ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನಾನು ಕಟ್ ಬೀಡಲ್ಲಿ ನೋಡ್ತಾ ಇದ್ದೀರಾ, ಕಟ್ ಬೀಡಲ್ಲಿ ಕಾಣಿಸ್ತಿದೆಯಾ? ಕಟ್ ಬೀಡಲ್ಲಿ ನಾನು ಚೈನ್ ಸ್ಟಿಚ್ ಹಾಕೋದನ್ನು ಹೇಳ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಇದರಲ್ಲಿ ಇದರಿಂದ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೊಳ್ಳೋದು, ಈ ಲೆಂತಿ ಕಟ್ ಬೀ ಕಟ್ ಬೀಡಿದು ಇದರಲ್ಲಿ ಇನ್ನೂ ಚಿಕ್ಕದು ಬರುತ್ತೆ, ಅದನ್ನು ತೋರಿಸ್ಕೊಡ್ತೀನಿ ಮುಂದಿನ ಕ್ಲಾಸಲ್ಲಿ. ನೋಡಿ, ಇದು ಯಾವ ರೀತಿ ನಾವು ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಂತೂ ತುಂಬ ಮುಖ್ಯವಾದ ಡಿಸೈನ್, ಬ್ರೈಡಲ್ ಡಿಸೈನ್ಗಳಿಗೆ ಮತ್ತು ಲೀಫ್ ಡಿಸೈನ್ ಯಾವ ರೀತಿ ಮಾಡೋದು ಇದೆಲ್ಲನೂ ತೋರಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಜಾಸ್ತಿ ಹಂಗನ್ಬಿಟ್ಟು ಜಾಸ್ತಿ ಲೆಂತಿನೂ ಮಾಡಲ್ಲ, ನಿಮಗೆ ಚಿಕ್ಕದಾಗಿ ಚಕ್ಕುವಾಗಿ ಯಾವ ರೀತಿ ಕಲ್ತ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಜಾಸ್ತಿ ಲೆಂತಿ ಆದರೆ ನಿಮಗೂ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಬನ್ನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ಫಸ್ಟು ಬಂದು ತಲುಪುತ್ತೆ. ಈ ರೀತಿ ಒಂದು ನಾಟ್ ಹಾಕೊಳ್ಳಿ. ಆದಷ್ಟು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈಗ ಈ ವಿಡಿಯೋನ ಯಾವ ರೀತಿ ಮಾಡೋದು ಜಿಗ್ಜಾಗ್ ಸ್ಟಿಚ್ಚನ್ನು ಅಂತ ತೋರಿಸ್ಕೊಡ್ತೀನಿ. ಯಾಕೆ ಅಂದರೆ ಇದು ನಮಗೆ ಸ್ಲೀವ್ಸಲ್ಲಿ ಆಗ್ಬೋದು, ನೆಕ್ ಡಿಸೈನಲ್ಲಿ ಆಗೋದು ಆಗ್ಬೋದು, ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುವಂಥ ಡಿಸೈನ್ ಆಗಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ನೋಡಿ, ಪೆನ್ಸಿಲ್ ತಗೊಂಡು, ಪೆನ್ಸಿಲ್ ಇಲ್ಲದೇನೂ ಹಾಕ್ಬೋದು. ನೋಡಿ, ಈ ರೀತಿ ಬಂದು ಜಿಗ್ಜಾಗ್ ಸ್ಟಿಚ್ಚು ನೋಡಿ ಈ ರೀತಿ. ಇದು ವೈಟು ಅಷ್ಟು ಕಾಣಿಸಲ್ಲ, ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಇಲ್ಲಿ ಫಸ್ಟು ನಾವು ಕಾಟನ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಮಿಷಿನಲ್ಲಿ ಹೊಲಿತೀವಿ ನೋಡಿ, ಆ ಕಾಟನ್ ಥ್ರೆಡ್ಡನ್ನು ತಗೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಬಿಟ್ಕೋಬೇಕು. ಬಿಟ್ಕೊಂಡು ಇವೇನಿದೆಯಲ್ಲ ನೋಡಿ, ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ. ಈಗ ಒಂದು ಬೀಡನ್ನು ಹಾಕ್ಬಿಟ್ಟು ಈ ರೀತಿ ಒಂದು ಲಾಕನ್ನು ಮಾಡ್ಕೋಬೇಕು. ನಾವು ಚೈನ್ ಸ್ಟಿಚ್ಗೆ ಲೆಂತಿಯಾಗಿ ಲೈನು ಆಗಿ ಹಾಕೊಂಡು ಹೋಗಿದ್ವಿ, ಆದರೆ ಜಿಗ್ಜಾಗ್ ಸ್ಟಿಚ್ ಆಗಲ್ಲ. ಈಗ ಒಂದು ಬೀಡನ್ನು ಆ್ಯಡ್ ಮಾಡಿ ಒಂದು ಲಾಕನ್ನು ಮಾಡಿದ್ಮೇಲೆ ಪುನಃ ಇನ್ನೊಂದು ಬೀಡನ್ನು ಹಾಕ್ಬಿಟ್ಟು ನೋಡಿ, ಇನ್ನೊಂದು ಬೀಡನ್ನು ಸ್ಟ್ರೈಟಾಗಿ ಹಾಕ್ಬಾರ್ದು, ಕ್ರಾಸಾಗಿ ತಗೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಲಾಕ್ ಮಾಡಬೇಕು ಜಿಗ್ಜಾಗ್ ಥರ. ಈಗ ಇದನ್ನು ದಾರನ ಎಳೆದುಬಿಟ್ಟು ಇಲ್ಲಿ ನೋಡಿ ಬೀಡ್ಸ್ ಇದೆಯಲ್ಲ, ಬೀಡ್ಸನ್ನು ನೀಡಲ್ ಒಳಗಡೆಗೆ ಈಗ ಲಾ ಹಾಕೋಬೇಕು. ಇನ್ಸರ್ಟ್ ಮಾಡ್ಕೊಂಡು ಪುನಃ ಅದನ್ನು ಅಷ್ಟೆ ಇಲ್ಲಿಂದ ನೋಡಿ, ಇಲ್ಲಿಂದ ಮೇಲ್ಗಡೆಗೆ. ಈ ಡಿಸೈನ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ತುಂಬಾ ಟ್ರೆಂಡಲ್ಲಿದೆ ಈ ಡಿಸೈನು. ಇದು ಮಾಡ್ತಾ ಇದ್ದರೆ ನೆಕ್ ಡಿಸೈನ್ಗೆ ಇದೆಲ್ಲ ಹಾಕ್ತಾ ಇದ್ದರೆ ತುಂಬಾ ಎಲಿಗೆಂಟಾಗಿ ಕಾಣಿಸ್ತದೆ. ಮತ್ತು ಬ್ರೈಡಲ್ ವರ್ಕ್ಗೆ ಯೂಸ್ ಮಾಡುವಂಥ ನೀ ಕಟ್ ಬೀಡ್ ವರ್ಕ್ಸ್ ಇವು. ಇದರ ಇದರಲ್ಲಿ ಲೀವ್ಸು ಮತ್ತು ಏನು ಹೇಳ್ತಾರೆ ಫ್ಲವರ್ಸು ಮತ್ತು ಮಾವಿನಕಾಯಿ ಡಿಸೈನ್, ಏನೇ ಒಂದು ಡಿಸೈನ್ ಇದ್ರೂ ಇದರಿಂದನೂ ಅದಕ್ಕೆ ವರ್ಕನ್ನು ಮಾಡ್ತಾರೆ. ತುಂಬಾ ಗ್ಲಾಸಿ ಗ್ಲಾಸಿ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಅದು ಕಾಂಟ್ರಾಸ್ಟ್ ಕಲರ್ ಆದರೆ ಅಂತೂ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಇದು ವೈಟ್ ಆಗಿರೋದ್ರಿಂದ ಅಷ್ಟು ನಿಮಗೆ ಕಾಣಿಸ್ತಾ ಇಲ್ಲ. ಬೇರೆ ಕಲರ್ ಬ್ಲೌಸ್ ಪೀಸ್ ಮೇಲೆ ಇದನ್ನು ವರ್ಕ್ ಮಾಡಿದಾಗ ತುಂಬಾ ಕಲರು ಶೈನಿಂಗ್ ತುಂಬಾ ಚೆನ್ನಾಗಿ ಬರುತ್ತಲ್ವ. ಬ್ರೈಡಲ್ ವರ್ಕ್ ಅಂತೂ ತುಂಬ ಹೇಳಿ ಮಾಡಿಸಿದಂಥ ಡಿಸೈನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬೀಡ್ಸನ್ನು ಯಾವ ರೀತಿಯೆಲ್ಲ ಬೇಸಿಕ್ಕಾಗಿ ನೀವು ಉಪಯೋಗಿಸ್ಬೋದು ಅಂತ ತಿಳ್ಕೊಂಡ್ರೆ ನೀವು ಯಾವುದೇ ಡಿಸೈನ್ ಮೇಲೆ ಮಾಡಬೇಕಾದಾಗಲೂ ನಿಮಗೆ ತುಂಬಾ ಈಸಿಯಾಗಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ಡಿಸೈನನ್ನು ನೀವು ಟ್ರೈ ಮಾಡಿ ಅಂತೇಳಿ ನಾನು ಇದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಚೈನ್ ಸ್ಟಿಚ್ಚನ್ನು ಕಲ್ತ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೀವು ಇದನ್ನು ಟ್ರೈ ಮಾಡಿ ಟ್ರೈ ಮಾಡಿ ಪ್ರಾಕ್ಟೀಸ್ ಮಾಡಿ. ದಾರದಲ್ಲಿ ಒಳಗಡೆ ಇನ್ಸಲ್ಟ್ ಮಾಡಿ ಅದನ್ನು ಈ ಕಡೆ ವಾಪಸ್ ತಿರುಗಿಸ್ಕೊಂಡು ನಮಗೆ ನೀಡಲ್ದು ಏನಿದೆ ತುದಿ ಅದು ಕರೆಕ್ಟಾಗಿ ಯಾವ ಕಡೆ ಇದೆ ಅಂತ ನೋಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಅದು ದಾರದಿಂದ ಬೀಡು ಸ್ಕಿಪ್ಪಾಗಿ ಕೆಳಗಡೆ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಮೇಲೆ ಹಾಕಬೇಕು, ಮತ್ತು ಇನ್ನೊಂದನ್ನು ಕೆಳಗಡೆ ಹಾಕಬೇಕು. ಇದೇ ಜಿಗ್ಜಾಗ್ ಸ್ಟಿಚ್ ಅಂತ ಹೇಳೋದು. ಒಂದು ಮೇಲ್ಗಡೆ ಹಾಕ್ಕೊಳ್ಳಿ, ಒಂದು ಕೆಳಗಡೆ ಹಾಕ್ಕೊಳ್ಳಿ. ಈ ರೀತಿ ಎಲ್ಲ ನೀವು ಎಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀರೋ ಅಲ್ಲಿವರೆಗೂ ಇದು ಇದೇ ಡಿಸೈನ್ ಬರುತ್ತೆ. ನೋಡಿ, ಈಗ ಈಗ ನೋಡ್ತಾ ಇದ್ದೀರಲ್ಲ, ತುಂಬ ಈಸಿನೇ ಇದೆ. ಆದರೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಿಮಗೆ ತಿಳ್ಕೊಬೇಕಲ್ವ ಯಾವುದನ್ನು ಯಾವ ರೀತಿ ಬಳಸಬೇಕು ಅನ್ನೋದಕ್ಕೋಸ್ಕರ ಈ ರೀ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏಕ್ದಮ್ ನಮಗೆ ಬೀಡ್ ವರ್ಕಲ್ಲಿ ನಾನು ಡಿಸೈನ್ ಮಾಡ್ತೀನಿ, ನೀವು ನೋಡಿ ಅಂದರೆ ನಿಮಗೆ ಬೇಸಿಕ್ ಅರ್ಥ ಆಗಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಇಷ್ಟು ನೀಟಾಗಿ ಡಿಸೈನ್ ಬಂದಾಗ ಇದ್ರ ಮಧ್ಯೆ ಮಧ್ಯೆ ಒಂದೊಂದು ಬೇಕಂದರೆ ಒಂದು ಕುಂದನ್ಸೋ ಇಲ್ಲಾಂದರೆ ಫ್ರೆಂಚ್ ನಾಟ ಹೇಳ್ಕೊಟ್ಟಿದ್ದೀನಲ್ಲ, ಆ ಫ್ರೆಂಚ್ ನಾಟು ಏನೋ ಒಂದು ಆ್ಯಡ್ ಮಾಡಿದಾಗ ತುಂಬಾ ಗೋಲ್ಡ್ಗೆ ಕಾಂಟ್ರಾಸ್ಟ್ ಕಲರಲ್ಲಿ ನಾವು ಆ್ಯಡ್ ಮಾಡಿದಾಗ ತುಂಬಾ ಗ್ಲಾಸಿ ಲುಕ್ ಕೊಡುತ್ತೆ. ತುಂಬ ಎಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ನೋಡಿ, ಈಗ ನಾನು ಎಣ್ಣಾಟನ ಕೊಡ್ತಾಯಿದ್ದೀನಿ. ಇಷ್ಟು ಸಾಕು ಅಂತ ಅಂದ್ಕೊತೀನಿ. ಯಾಕೆ ಅಂದರೆ ಪುನಃ ಆ್ಯಸ್ it is ಅದೇ ಇರುತ್ತೆ, ಮೇಲ್ಗಡೆ ಒಂದು ಕೆಳಗಡೆ ಒಂದು, ಮೇಲ್ಗಡೆ ಒಂದು ಕೆಳಗಡೆ ಒಂದು, ಈ ರೀತಿ ಇರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಿ. ಒಂದಲ್ಲ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಒಂದಲ್ಲ ಎರಡು ಸತಿ ನೋಡಿ, ಮೂರು ಸತಿ ನೋಡಿ, ಏನು ತೊಂದರೆ ಇಲ್ಲ. ನೋಡಿ ಅರ್ಥ ಮಾಡ್ಕೊಂಡು ಫಸ್ಟು ನೋಡಿ ಎಣ್ಣೆ ನಾಟನ ಕೊಡ್ತಾಯಿದ್ದೀನಿ. ಫಸ್ಟು ನಾವು ಏನು ಮಾಡಿದ್ದೀವಿ, ಈಗ ನಾವೇನು ಮಾತಾಡ್ತಾ ಇರೋದು ಬೇರೆ ಭಾಷೆಯಲ್ಲಿಲ್ಲ, ಕನ್ನಡದಲ್ಲೇ ಆಗಿರೋದ್ರಿಂದ ನಿಮಗೆ ತುಂಬಾ ಈಸಿಯಾಗಿ ಬೇಸಿಕ್ ತಿಳ್ಕೊಬೋದು. ಜಾಸ್ತಿ ಕನ್ನಡದಲ್ಲಿ ಬೇಸಿಕನ್ನು ಹೇಳ್ಕೊಟ್ಟಿರುವಂಥದ್ದು ತುಂಬಾ ಕಡಿಮೆ. ಅದಕ್ಕೋಸ್ಕರ ಯಾಕೆ ಬೇರೆ ಭಾಷೆ ಅರ್ಥ ಆಗಿಲ್ಲ ಅಂದಾಗ ನಿಮಗೆ ಕನ್ನಡದವ್ರಿಗೆ ಭಾರಿ ಹಿಂಸೆ ಆಗುತ್ತೆ, ನಿಮಗೆ ಗೊತ್ತಾಗದೆ ಹೋಗ್ಬೋದು. ಅದಕ್ಕೋಸ್ಕರ ಇಷ್ಟು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಈ ವಿಡಿಯೋ ನಿಮಗೆ. ಮುಂದಿನ ಭವಿಷ್ಯದಲ್ಲಿ ಫ್ಯೂಚರಲ್ಲಿ ನೀವು ಒಂದು ಬ್ಲೌಸನ್ನು ವರ್ಕ್ ಮಾಡಬೇಕು, ಕಟ್ ಬೀಡ್ ವರ್ಕನ್ನು ಕೊಟ್ಟಾಗ ನೀವು ಯಾವ ರೀತಿ ಅದಕ್ಕೆಲ್ಲ ರೆಡಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಇದು ಒಂದೊಂದೇ ಡಿಸೈನನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ಮಿಸ್ ಮಾಡ್ಕೋದೆ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಆದಷ್ಟು ಖಂಡಿತವಾಗ್ಲೂ ಈಗ ನಾನು ತೋರಿಸಿರೋದು ಹೆಚ್ಚಲ್ಲ, ನೀವು ಪ್ರಾಕ್ಟೀಸ್ ಯಾವ ರೀತಿ ಮಾಡ್ತೀರಾ ಅನ್ನೋದ್ರ ಮೇಲೆ ನಮಗೂ ಇಂಟ್ರೆಸ್ಟ್ ಆಗತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಎಲ್ಲರಿಗೂ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋಣ. ಜಾಸ್ತಿ ಲೆಂತಿ ಆದರೆ ನಿಮಗೂ ಬೇಜಾರಾಗತ್ತೆ ಅಂತ ಹೇಳ್ತಾ ಧನ್ಯವಾದಗಳು. Thank you for watching friends. Thank you.